ಸೊ ನಮಸ್ಕಾರ ಫ್ರೆಂಡ್ಸ್, ನಿಮ್ಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಈಗಾಗಲೇ ಒಂದಷ್ಟು ಮಾಹಿತಿ ಇರ್ತದೆ. ನಿಮ್ಗೆ ಗೊತ್ತು, ಕಾಂಪಿಟೇಟಿವ್ ಎಕ್ಸಾಮ್ ಅಂತಂದ್ರೆ K A S, I A S, P S I, okay, ಹಲವಾರು ರೀತಿಯ ಎಕ್ಸಾಮ್ಸ್ ಇರ್ತವೆ. ಈ ಎಕ್ಸಾಮ್ಸ್ ಆಲ್ ಇಂಡಿಯಾ ಲೆವೆಲ್ ಅಲ್ಲೂ ಆಗುತ್ತೆ, ಕರ್ನಾಟಕ ಲೆವೆಲ್ ಅಲ್ಲೂ ಆಗುತ್ತೆ. ಎಸ್ಪೆಷಲಿ ನಮ್ಮ ಕರ್ನಾಟಕ ಹುಡುಗರಿಗೆ ಈ ಎಕ್ಸಾಮ್ ಅಂದ್ರೆ ಒಂದೊಂದ್ ಸಾರಿ ಅವೇರ್ನೆಸ್ ಇರುತ್ತೆ, ಆದ್ರೆ ಹೆಂಗ್ ಪ್ರಿಪರೇಷನ್ ಮಾಡೋ ಸ್ಟ್ರಾಟಜಿ ಅಷ್ಟೊಂದು ಇಫೆಕ್ಟಿವ್ ಆಗಿ ಗೊತ್ತಿರಲ್ಲ. ನಾವ್ ಅನ್ಕೋತೇವಿ ಎಲ್ಲರೂ ಕೋಚಿಂಗ್ ಸೆಂಟರ್ ಹೋಗಿ ಕ್ರ್ಯಾಕ್ ಮಾಡ್ಬೋದು ಎಕ್ಸಾಮ್. ಗ್ರಾಮೀಣ ಭಾಗದಲ್ಲಿ ಅವೇರ್ನೆಸ್ ಈಗಾಗಲೇ ಸಿಕ್ಕಾಪಟ್ಟೆ ಇದೆ, ಓಕೆ. ಆದ್ರೆ ಈ ಇಂಟರ್ನೆಟ್ ಬಂದಾಗಿಂದ ಸಿಕ್ಕಾಪಟ್ಟೆ ಮಟೀರಿಯಲ್ಸ್ ಸಿಗ್ತಾ ಇದೆ. ಅದರಲ್ಲಿ ಹೆಂಗ್ ಕನ್ಸಾಲಿಡೇಟ್ ಮಾಡ್ಬೇಕು, ಹೆಂಗ್ ಓದ್ಬೇಕು, ಈಗ ನಮ್ಮ ಎಕ್ಸಾಮ್ ಯಾವುದು ಅಂತ ನಾವು ಫಸ್ಟ್ ಫಿಕ್ಸ್ ಮಾಡ್ಕೋಬೇಕು. ಕೆ ಎಸ್ ಎಕ್ಸಾಮ್ ಓದ್ತಿದೀವ, I A S ಏನು ಪಿ ಎಸ್ ಐ ಎಕ್ಸಾಮ್, ಅದನ್ನ ಫಸ್ಟ್ ಫಿಕ್ಸ್ ಮಾಡ್ಕೊಡ್ರಿ. ಸೆಕೆಂಡ್, ನೀವು ಯಾವ ಎಕ್ಸಾಮ್ ಓದ್ತಿದಿರಲ್ಲ ಅದೇ ಫಸ್ಟ್ ಹೈ ಪ್ರಯಾರಿಟಿ ಕೊಡಬೇಕು, ಮ್ಯಾಕ್ಸಿಮಮ್ ಟೈಮು ಅದೇ ಎಕ್ಸಾಮ್ಗೆ ಕೊಡಬೇಕು. ಅಂಡ್ ಒಂದೊಂದ್ ಸಾರಿ ನೀವು ಬೇರೆ ಎಕ್ಸಾಮ್ಸ್ಗೂ ಅಪ್ಲೈ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ಕೆ ಎಸ್ ಓದ್ತಾ ಇದ್ದೀನಿ, ನಾನು ಪಿ ಎಸ್ ಎಕ್ಸಾಮು ಬರಿಬೋದು, ಎಸ್ ಬರಿಬೋದು. ನಾನು ಹೆಂಗ್ ಟೈಮ್ ಮ್ಯಾನೇಜ್ ಮಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಟೈಮ್ ಕೆ ಎಸ್ಗೆ ಓದಬೇಕು, ಸ್ವಲ್ಪ ಟೈಮು ಯಾವಾಗ ನೋಟಿಫಿಕೇಶನ್ ಬರುತ್ತಲ್ಲ ಎಕ್ಸಾಮ್ ನೋಟಿಫಿಕೇಶನ್, ಅವಾಗ ಪಿ ಎಸ್ ಐ ಕೊಡಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತೊಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, especially for those who are not able to afford the coaching classes. ನಿಮ್ಗೆ ಏನಾದ್ರು ಬೆಂಗಳೂರಿಗೆ ಬಂದು ಕ್ಲಾಸ್ ತಗೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಒಂದು ಹೊಸ ಪ್ಲಾನ್ ಅನ್ನ ನಾವು ತಗೊಂಡ್ಬರ್ತಾ ಇದ್ದೀನಿ. ಅಂಡ್ ನನ್ನ ಹೆಸರು Deepak Bannur and I am a part of Topper I A S coaching center. ನಾನು ನಿಮಗೋಸ್ಕರ ನಮ್ಮ ಜೊತೆಗೆ ಒಂದು ಸ್ಪೆಷಲ್ ಗೆಸ್ಟ್ ಅನ್ನ ಕರ್ಕೊಂಡ್ ಬಂದಿದ್ದೀನಿ ಇವತ್ತು. Sir, please welcome Ambareesh sir ಅಂತ ಹೇಳಿ. So he is a selected P S I candidate and ನಾನು ಕೂಡ ಪಾಠ ಮಾಡ್ಬೋದು ನನ್ಕಿನ ಚೆನ್ನಾಗಿ ಪಿ ಎಸ್ ಐ ಎಕ್ಸಾಮ್ಗೆ ಎಷ್ಟು ಚೆನ್ನಾಗಿ ಓದ್ಬೇಕು, ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಸರ್ ಹೇಳ್ತಾರೆ. ಅಂಡ್ ಅವ್ರದ್ದು ಒಂದು ಬ್ರೀಫ್ ಇಂಟ್ರೊಡಕ್ಷನ್ ನಾನು ಹೇಳ್ಬಿಡ್ತೀನಿ. ಸರ್ ಕೂಡ ತುಂಬಾ ಎಫರ್ಟ್ ಹಾಕಿದ್ದಾರೆ ಅಂಡ್ ಹೀಸ್ ಫ್ರಮ್ ಯಾದಗಿರಿ, ನಮ್ಮ ನಿಮ್ಮಂಗೆ ರೂರಲ್ ಭಾಗದಲ್ಲಿ ಬೆಳೆದವರು. ಅವ್ರಿಗೂ ಕೂಡ ಆಂಬಿಷನ್ ಇತ್ತು ಮಾಡ್ಬೇಕು ಅಂತ, ಆದ್ರೆ ದಾರಿ ಒಮ್ಮೊಮ್ಮೆ ಸಿಗ್ತಾ ಇರ್ಲಿಲ್ಲ. ಅಂಡ್ ಇನ್ನೊಂದು ದಾರಿ ಅಂದ್ರೆ ಬರೀ ಹೆಂಗ್ ಓದ್ಬೇಕು ಅಂತ ಅಷ್ಟೇ ಅಲ್ಲ, ಒಮ್ಮೊಮ್ಮೆ ಫಿನಾನ್ಷಿಯಲ್, ಸೋಷಿಯಲ್ ಎಷ್ಟೊಂದು ಅಪ್ಲಿಕೇಶನ್ ಇರುತ್ತೆ, ಅದನ್ನೆಲ್ಲ ಬದಿಗಿಟ್ಟು ಅವರು ಸಿಲೆಕ್ಟೆಡ್ ಪಿ ಸಿ ಆಗಿದ್ರು. ಪಿ ಸಿ ಎಕ್ಸಾಮ್ ಸೆಲೆಕ್ಟ್ ಆದ್ರೂ ಕೂಡ ಜಾಯ್ನ್ ಆಗ್ಲಿಲ್ಲ. ಅವ್ರದ್ದು ಆಸ್ಪಿರೇಷನ್ ಏನಿತ್ತು, I A S exam, K S exam ಮಾಡ್ಬೇಕು ಅಂತಿತ್ತು. And in this journey of I A S and K S ಅವರು ಕೂಡ ಪಿ ಎಸ್ ಐ ಎಕ್ಸಾಮ್ ಬರ್ದಿದ್ರು and he is a successful candidate. So ಅವ್ರನ್ನ ಅವ್ರ ಅವ್ರ ಮುಖಾಂತರನೇ ನಾವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. So please sir, welcome you for this platform.
Thank you thank you sir, thank you so much.
ನಿಮ್ಮಿಂದ ನಮ್ಮ Rural ಹುಡುಗರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ನೀವು ಸಹಾಯ ಮಾಡಿ.
ಖಂಡಿತ ಸರ್, ಖಂಡಿತ. ನಾ ನಾನು ಕೂಡ ಎಲ್ಲರಿಗೂ ನಮಸ್ಕಾರ ಸರ್. ನನ್ನ ಬಗ್ಗೆ ಆಗ್ಲೇ ಹೇಳಿದ್ದಾರೆ. ನನ್ನ ಹೆಸರು ಅಂಬರೀಶ್ ಅಂತ. ನಾನು ಇತ್ತೀಚೆಗೆ ನಡೆದ ನಾಲ್ಕುನೂರ ಎರಡು ಪಿ ಎಸ್ ಐ ಹುದ್ದೆಯಲ್ಲಿ ಆಯ್ಕೆಯಾಗಿದ್ದೇನೆ. ಸೊ ನಾನು ಕೂಡ ಹಳ್ಳಿಯಿಂದ ಬಂದು, ಗ್ರಾಮೀಣ ಪ್ರದೇಶದಿಂದ ಬಂದು, ಕನ್ನಡ ಮೀಡಿಯಂ ಮಾಧ್ಯಮದಿಂದ ಬಂದು, ಇವಾಗ ನಾನು ನಾನು ಸರ್ ಈ ತರ ಈಗ ಒಂದು ಇನೋವೇಟಿವ್ ಆಗಿ ಒಂದು ಐಡಿಯಾ ಮಾಡ್ತಾ ಇದೀವಿ, ಅದು ಎಸ್ಪೆಷಲಿ ರೂರಲ್ ಹುಡುಗರಿಗೆ ಹೆಲ್ಪ್ ಆಗ್ಬೇಕಂತ ಕೇಳಿದಾಗ ನಾನು ತುಂಬಾ ಖುಷಿಯಿಂದ ಒಪ್ಕೊಂಡೆ. ಯಾಕಂದ್ರೆ ನಾನು ಸಾಕಷ್ಟು ನೋಡ್ತಾ ಇದ್ದೀನಿ, ನನ್ನ ನನ್ನ ಜಿಲ್ಲೆ ಬಂದು ಯಾದಗಿರಿ. ಸೊ ಅಲ್ಲಿ ಹುಡುಗರು ಎಷ್ಟು ಅಲ್ಲಿ ಕೂತ್ಕೊಂಡು ಓದ್ತಿರ್ತಾರೆ, ಬಟ್ ಅವ್ರಿಗೆ ಅವ್ರಿಗೆ ಒಂದು ಅಫೋರ್ಡ್ ಮಾಡೋಕ್ಕಾಗಲ್ಲ, ಒಂದು ಗೈಡೆನ್ಸ್ ಸಿಗಲ್ಲ. ಸೊ ನಾವೀಗ ಸರ್ ಈ ತರ ಹಿಂಗೆ ಒಂದು ನೈಂಟಿ ಡೇಸ್ ಪ್ಲಾನ್ ಮಾಡ್ತಾ ಇದೀವಿ ಅಂತಂದಾಗ ಖಂಡಿತ ಸರ್ ನಮ್ಮ ಕಡೆಯಿಂದ ಏನ್ ಕಾಂಟ್ರಿಬ್ಯೂಷನ್ ಮಾಡ್ಬೋದು ಅದನ್ನ ಮಾಡ್ತೀನಿ ಅಂತ ಹೇಳಿದೆ. ಸೊ ನಾವ್ ಏನ್ ಮಾಡ್ತಾ ಮಾಡಕ್ ಹೋಗ್ತಾ ಇದೀವಿ ಅಂದ್ರೆ next ninety days P S I only P S I ಅಂತ ಯಾವ ರೀತಿ paper one paper two day by day day wise target with M C Qs at the end M C Qs ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ. ಸೊ ನಾನೀಗ ಅದನ್ನ ಕಂಪ್ಲೀಟ್ ಆಗಿ ಒಂದು ನಾನು ಹೆಂಗೆ ಈ ಎಕ್ಸಾಮ್ ನ ಇದು ಮಾಡಿದೆ, ಏನು ನಂದು ಜರ್ನಿ ಒಂಚೂರು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ, ಅದಾದ್ಮೇಲೆ ಈ ಎಕ್ಸಾಮ್ ಹೆಂಗ್ ಅಪ್ರೋಚ್ ಮಾಡ್ಬೇಕಂತ ಹೇಳ್ತೀನಿ sir.
Yes sir, please ನೀವು ಕ್ಯಾರಿ ಆನ್ ಮಾಡಿ.
Okay sir.
So ಈಗಾಗಲೇ ಸರ್ ಹೇಳ್ದಂಗೆ ಈ ಪರ್ಟಿಕ್ಯುಲರ್ ನಮ್ದೇನು ನೈಂಟಿ ಡೇಸ್ ಪ್ಲಾನ್ ಇದೆಯಲ್ಲ, ಇದು ಎಕ್ಸ್ಕ್ಲೂಸಿವ್ಲಿ ನೀವು ಪಿ ಎಸ್ ಐ ಎಕ್ಸಾಮ್ ಓದ್ತಾ ಇದ್ರಿ, ಓಕೆ, ಅಂತವ್ರಿಗೆ ಎಸ್ಪೆಷಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ನೈಂಟಿ ಡೇಸ್ ಪ್ಲಾನ್ ಅಂತ ಕೊಡ್ತೀವಿ. ಅದನ್ನ ನೀವು ನಾಳೆಯಿಂದನೂ ಫಾಲೋ ಮಾಡ್ಬೋದು, ಅಥವಾ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಇದೇ ಪ್ಲಾನ್ ಅನ್ನ ನೀವು ಮತ್ತೆ ರೆಸ್ಯೂಮ್ ಮಾಡ್ಕೋಬಹುದು. ನಿಮ್ಗೆ ಅನುಕೂಲ ಯಾವಾಗ ಆಗುತ್ತೋ ಅವಾಗ ಈ ಪ್ಲಾನ್ ಫಾಲೋ ಮಾಡ್ಬೋದು. ಈ ಪ್ಲಾನ್ ಉದ್ದೇಶ ನಿಮ್ಮನ್ನ ಕನ್ಸಿಸ್ಟೆಂಟ್ ಆಗಿ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡೋದಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ನಮ್ ಸರ್ ಹೆಲ್ಪ್ ಮಾಡ್ತಾರೆ. Sir, please help us.
Thank you sir, once again thank you so much.
Okay sir, carry on.
Okay ಸ್ನೇಹಿತರೆ, ನಾವು ಆಗ್ಲೇ ನಿಮಗೆ ತಿಳಿಸಿದಂಗೆ ಈಗ ನಾ ನಾವೇನಪ್ಪ ಅಂದ್ರೆ ಈಗ ಪಿ ಎಸ್ ಐದು ಈಗ ನೈಂಟಿ ಡೇಸ್ ಪ್ಲಾನ್ ಅಂತ ನಾನು ಏನು ಹೇಳಿದ್ನಲ್ಲ, ಅದು ಯಾವ ರೀತಿ ಏನು ಎತ್ತ ಅಂತ ನಿಮಗೆ ಹೇಳೋದಾದ್ರೆ, ನಿಮಗಂತೂ ಎಲ್ಲರಿಗೂ ಈಗಾಗಲೇ ಪಿ ಎಸ್ ಐ ಎಕ್ಸಾಮ್ ಅಂದ್ರೆ ಏನಂತ ಗೊತ್ತಿರುತ್ತೆ. ಬಟ್ ಅದ್ರ ಬಗ್ಗೆ ನಾನು ಬ್ರೀಫ್ ಆಗಿ ಹೇಳೋದಾದ್ರೆ, ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಎರಡು ಪೇಪರ್ ಇರ್ತವೆ, Paper one, paper two. Paper ನಿಮ್ ಪೇಪರ್ ಒನ್ ಅಲ್ಲಿ ಮತ್ತೆ ಇದು ಪೇಪರ್ ಒನ್ ಡಿಸ್ಕ್ರಿಪ್ಟಿವ್ ಇರುತ್ತೆ, ಪೇಪರ್ ಟು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಪೇಪರ್ ಒನ್ ಅಲ್ಲಿ ಸಾರಿ ಫಸ್ಟ್ ಅಂದ್ರೆ ಇದು ಫಿಫ್ಟಿ ಮಾರ್ಕ್ಸ್ಗೆ, ಇದು ಕ್ವಶನ್ಸ್ ಬಂದು hundred hundred questions, but marks ಬಂದು one fifty one fifty marks marks ಇರುತ್ತೆ. ಈಗ ಪೇಪರ್ ಟು ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕೆ ಪೇಪರ್ ಒನ್ ಬಗ್ಗೆ ಫೋಕಸ್ ಮಾಡೋದಾದ್ರೆ, ಪೇಪರ್ ಒನ್ ಅಲ್ಲಿ ಒಂದು ಎಸ್ಸೆ ಇರುತ್ತೆ, ಆಮೇಲೆ ಟ್ರಾನ್ಸ್ಲೇಷನ್ ಇರುತ್ತೆ, ಇನ್ನೊಂದು ಪ್ರಿಸೈಸ್ ರೈಟಿಂಗ್ ಇರುತ್ತೆ. ಈ ಎಸ್ಸೆ ಟ್ವೆಂಟಿ ಮಾರ್ಕ್ಗೆ, ಟ್ರಾನ್ಸ್ಲೇಷನ್ ಅಲ್ಲಿ ಮತ್ತೆ ಎರಡು ಪಾರ್ಟ್, ಒಂದು ಕನ್ನಡ ಕನ್ನಡ ಟು ಇಂಗ್ಲಿಷು, ಇನ್ನೊಂದು ಇಂಗ್ಲಿಷ್ ಟು ಕನ್ನಡ. ಇಲ್ಲಿ ಇದು ten mark, Kannada to English ten mark, English to Kannada ten mark. Same way ಈ ಪ್ರಿಸೈಸ್ ರೈಟಿಂಗ್ ಕೂಡ ಟೆನ್ ಮಾರ್ಕ್ ಇರುತ್ತೆ. ಪ್ರಿಸೈಸ್ ರೈಟಿಂಗ್ ಅಂದ್ರೆ ನಮ್ ಅವರು ಒಂದಿಷ್ಟು ಒಂದು ಮೂರು ಪೇಜ್ನಷ್ಟು ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮುನ್ನೂರು ಪದಗಳಿಗೆ ಕೊಟ್ಟಿರ್ತಾರೆ, ಅದನ್ನ ನೀವು ಅದು ಅದ್ರದ್ದು ಯಾವುದೇ ಅರ್ಥ ಬದಲಾಗದಂಗೆ ನೀವು ನೂರು ಪದಗಳಿಗೆ ಅದನ್ನ ಇಳಿಸ್ಬೇಕು. ಈಗ ಎಸ್ಸೆ ಅಂದ್ರೆ ನೀವು ಇದು ಇಪ್ಪತ್ತು ಮಾರ್ಕ್ಸ್ಗೆ ಅಂತ ಹೇಳಿದೆ, ಇದಕ್ಕೆ ಆರ್ನೂರು ವರ್ಡಿಗೆ ಮೀರದಂತೆ ಅಂತ ಅವರು ಇದರಲ್ಲೇ ಕೊಟ್ಟಿರ್ತಾರೆ. Words six hundred hundred words ಮೀರಂಗಿಲ್ಲ. ಇನ್ನು ಇದು Kannada to English, English to Kannada ಅಂತ ಅದು ಮಾಮೂಲಿ ಹತ್ತು ಮಾರ್ಕ್ಸ್ ಇರುತ್ತೆ. ಒಂದು ಒಂದು ಪೇಜ್ ಕನ್ನಡ ಮತ್ತೆ ಕನ್ನಡದಲ್ಲಿ ಕೊಟ್ಟಿದ್ರೆ ಅದು ಇಂಗ್ಲಿಷ್ ಅಲ್ಲಿ, ಇನ್ನೊಂದು ಪೇಜ್ ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ರೆ ಅದನ್ನ ಕನ್ನಡದಲ್ಲಿ. ಪ್ರಿಸೈಸ್ ರೈಟಿಂಗ್ ಅಂದ್ರೆ ಅವರೇ ಒಂದು ಕಾಲಮ್ ಕೊಡ್ತಾರೆ. ಪ್ರಿಸೈಸ್ ರೈಟಿಂಗ್ ಹೆಂಗ್ ಕೊಡ್ತಾರೆ ಅಂದ್ರೆ ಈ ತರ ಬಾಕ್ಸ್ ಮಾಡಿಬಿಟ್ಟು ಆ paper at the end of the page ಈ ತರ ಕೊಟ್ಟಿರ್ತಾರೆ. ನೀವು ಒನ್ ಟೂ ತ್ರೀ ಫೋರ್ ಅಂತ ವರ್ಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಅಲ್ಲಿ ತ್ರೀ ಹಂಡ್ರೆಡ್ ವರ್ಡ್ಸ್ ಏನಾದ್ರು ಇದ್ರೆ ಆ ಸ್ಟೋರಿ ನೀವು ಓದ್ಬಿಟ್ಟು ನಿಮ್ದೇ ಆದ ಓನ್ ಇದರಲ್ಲಿ ನಿಮ್ದೇ ಆದ ಓನ್ ವೇ ಅಲ್ಲಿ ಅದನ್ನ ನೂರು ವರ್ಡ್ಸ್ಗೆ ಇಳಿಸ್ಬೇಕು. ತ್ರೀ ಹಂಡ್ರೆಡ್ ವರ್ಡ್ಸ್ ಇರೋದನ್ನ ನೂರು ವರ್ಡ್ಸ್ಗೆ ಇಳಿಸ್ಬೇಕು. ಈ ತರ ಬಾಕ್ಸ್ ಕೊಟ್ಟಿರ್ತಾರೆ, ಈ ಬಾಕ್ಸ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಬರೀಬೇಕು. ಇದು ಪೇಪರ್ ಒನ್ ಒಂದು ಈ ತರ ಎಕ್ಸಾಮ್ ಹಿಂಗಿರುತ್ತೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ನೀವು ಈ ಪೇಪರ್ ಪರ್ಟಿಕ್ಯುಲರ್ ಆಗಿ ಇವಾಗ್ಲಿಂದಾನೇ ನಾನು ಏನು ಪ್ರಿಪರೇಷನ್ ಬಗ್ಗೆ ಏನು ಹೇಳಲ್ಲ. ಯಾಕಂದ್ರೆ ಈಗ ನೀವು ಫಸ್ಟ್ ಪೇಪರ್ ಟು ಕರೆಕ್ಟ್ ಆಗಿ ನೀವು ಏನಾದ್ರೂ ಇದು ಇಲ್ಲಿ ಬರೋ ಪೇಪರ್ ಟು ಅಲ್ಲಿ ಬರೋ ಸಿಲೆಬಸ್ ಎಲ್ಲ ನೀಟಾಗಿ ಓದ್ಕೊಂಡ್ರೆ ಪೇಪರ್ ಒನ್ ಒನ್ ಅಲ್ಲಿ ಬರೋದೆಲ್ಲ ಹೆಲ್ಪ್ ಆಗುತ್ತೆ. ಸೊ ನಾನು ಫಸ್ಟ್ ಪೇಪರ್ ಟು ಬಗ್ಗೆ ಹೇಳ್ಬಿಟ್ಟು ಆಮೇಲೆ ಪೇಪರ್ ಒನ್ ಹೆಂಗ್ ಅಪ್ರೋಚ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಪೇಪರ್ ಟು ಅಲ್ಲಿ ಬಂದು ನಾನು ಇಲ್ಲಿ ಆಗ್ಲೇ ಹೇಳಿದೆ ನೂರು ಕ್ವಶನ್ಸ್ ಇರ್ತವೆ, ಒನ್ ಫಿಫ್ಟಿ ಮಾರ್ಕ್ ಅಂತ. ಅಂದ್ರೆ ಇಲ್ಲಿ ನೆಗೆಟಿವ್ ಇರುತ್ತೆ, negative point two five marks negative ಇರುತ್ತೆ ಇದರಲ್ಲಿ. ಅಂದ್ರೆ ನೀವು ಒಂದು ಕ್ವಶನ್ ರಾಂಗ್ ಮಾಡಿದ್ರೆ point two five marks cut ಆಗುತ್ತೆ ನೆಗೆಟಿವ್ ಆದ್ರೆ. ಅದೇ ನೀವು ಏನೋ ಅಟೆಂಪ್ಟ್ ಮಾಡಿಲ್ಲ ಅಂದ್ರೆ ಅದಕ್ಕೇನೋ ಮಾರ್ಕ್ಸ್ ಡಿಡಕ್ಟ್ ಮಾಡಲ್ಲ ಅವರು. ಇದರಲ್ಲಿ ಪೇಪರ್ ಟು ಬಂದು ಪೇಪರ್ ಟೂ ಅಲ್ಲಿ ನಿಮ್ಗೆ ಇದಾಗಲೇ ಈಗ ಗೊತ್ತಿರೋಂಗೆ polity, history, geography, economy, environment, science and tech. Science and tech ಅಂದ್ರೆ ಬೇಸಿಕ್ ಸೈನ್ಸ್ ಬರುತ್ತೆ, ಬೇಸಿಕ್ ಸೈನ್ಸ್ ಮತ್ತೆ ಸೈನ್ಸ್ ಅಂಡ್ ಟೆಕ್ ಅಂದ್ರೆ ಪ್ರೆಸೆಂಟ್ ಕರೆಂಟ್ ಅಫೇರ್ಸ್ ಅಲ್ಲಿ ಏನಿರುತ್ತೆ, ಇವಾಗ ಏನು ನ್ಯೂಸ್ ಪೇಪರ್ ಅಲ್ಲಿ ಇರುತ್ತಲ್ಲ ಅದು science and tech. For example ಈಗ ಇಸ್ರೋ ಆಕ್ಟಿವಿಟೀಸ್ ಏನಾದ್ರು ಆಗಿರ್ಬೋದು, ಇಸ್ರೋ ಈ ಚಂದ್ರಯಾನ ಮಾಡಿತ್ತು, ಇತ್ತೀಚೆಗೆ ಅದು ಆಕ್ಸಿಯಂ ಫೋರ್ ಅಂತ ಹೇಳ್ಬಿಟ್ಟು ಮಾಡಿತ್ತು, ಇದೆಲ್ಲ ರಿಲೇಟೆಡ್ ಬರೋದು ಈ ಸೈನ್ಸ್ ಅಂಡ್ ಟೆಕ್ ಅಲ್ಲಿ. ಹ್ಮ್ ಇನ್ಯಾವ್ದು ಮತ್ತೆ ಈ current affairs, current affairs, mental ability. ಇನ್ನು ಮತ್ತೆ ಮಿಸೆಲಿನಿಯಸ್ ಅಂತ ತಗೋಬಹುದು ಕೆಲವೊಂದು ಪಾರ್ಟ್. ಹೆಂಗಂದ್ರೆ ಈಗ ಕಂಪ್ಯೂಟರ್ ಮತ್ತೆ ಕೆಲವೊಂದು ಎಥಿಕ್ಸ್ ರಿಲೇಟೆಡ್ ಕ್ವಶನ್ಸ್ ಕೇಳ್ಬೋದು. ಆ ತರ ಕೇಳಿದಾಗ ಮಿಸೆಲಿನಿಯಸ್ ಅಂತ ಮಿಸೆಲಿನಿಯಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಇಷ್ಟು ಇದು ಪೇಪರ್ ಟೂ ಸಿಲೆಬಸ್. ಇದರಲ್ಲಿ ಈಗ ಪೇಪರ್ ಟೂಗೆ ನಾನು ಆಗ್ಲೇ ಹೇಳ್ದಂಗೆ ಈಗ ನೂರು ಕ್ವಶನ್ಸ್ ಇರ್ತವೆ, ಒನ್ ಫಿಫ್ಟಿ ಮಾರ್ಕ್ಸ್ ಅಂತ ಹೇಳಿದ್ನಲ್ಲ. ಇಲ್ಲಿ ನೀವು ಇಷ್ಟು ಇದರಿಂದ ಅದು ಯಾವ ಬೇಕಾದ್ರೂ ವೇರಿ ಆಗ್ಬೋದು. ನಾವು ಈಗ ಪರ್ಟಿಕ್ಯುಲರ್ ಆಗಿ ಪಾಲಿಟಿಯಿಂದ ಇಷ್ಟೇ ಬರೋ ಬರ್ಬೋದು, ಇಷ್ಟರಿಂದ ಇಷ್ಟೇ ಬರ್ಬೋದು, ಜಿಯೋಗ್ರಫಿಯಿಂದ ಇಷ್ಟೇ ಬರ್ಬೋದು ಅಂತ ಹೇಳಕ್ಕಾಗಲ್ಲ. ಆ ನಂದು ಅನಾಲಿಸಿಸ್ ಪ್ರಕಾರ ನಾನೇನು ಇಷ್ಟ, ನಾನು ಆಗ್ಲೇ ಈಗ ಮೂರರಿಂದ ನಾಲ್ಕು ವರ್ಷ ಆಯ್ತು ಈ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಇದ್ದು. ನನ್ನ ಅನಾಲಿಸಿಸ್ ಪ್ರಕಾರ ನೀವು ನಾವು ಎವರೇಜ್ ಆಗಿ ಒಂದು ಟಾಪಿಕ್ ಇಂದ ಮಿನಿಮಮ್ ಫಿಫ್ಟೀನ್ ಕ್ವಶನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು. ಇದು ವೇರಿ ಆಗುತ್ತೆ, ಪ್ಲಸ್ ಆರ್ ಮೈನಸ್ ಟೂ ಅಥವಾ ತ್ರೀ ವೇರಿ ಆಗುತ್ತೆ, ಪ್ಲಸ್ ಆರ್ ಮೈನಸ್ ಟೂ ಅಥವಾ ತ್ರೀ ವೇರಿ ಆಗ್ಬೋದು. ಇದೇ ತರ ನೀವು ಪ್ರತಿಯೊಂದು ಸಬ್ಜೆಕ್ಟ್ ಇಂದಾನು ಕೂಡ ಈ ತರ ಇದು ಮಾಡ್ಬೋದು. ನಾನು ಕಂಪ್ಲೀಟ್ ಆಗಿ ಪ್ರತಿಯೊಂದು ಸಬ್ಜೆಕ್ಟ್ ನ ಯಾವ ರೀತಿ ಅಪ್ರೋಚ್ ಮಾಡ್ಬೇಕಂತ ಹೇಳ್ತೀನಿ. ಇವಾಗ ಇದು ಈಗ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಬಗ್ಗೆ ಇಷ್ಟು ಬ್ರೀಫ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದಾದ್ಮೇಲೆ ನಾನು ಬುಕ್ ಲಿಸ್ಟ್ ಹೇಳ್ತೀನಿ ಫಸ್ಟ್ ನಿಮಗೆ. ಬುಕ್ ಲಿಸ್ಟ್ ಹೇಳಾದ್ಮೇಲೆ ಪೇಪರ್ ಒನ್ ಕಂಪ್ಲೀಟ್ ಆಗಿ ಹೆಂಗ್ ಅಪ್ರೋಚ್ ಮಾಡಬೇಕು, ಪೇಪರ್ ಟು ಹೆಂಗ್ ಅಪ್ರೋಚ್ ಮಾಡಬೇಕು, ಮತ್ತೆ ಪೇಪರ್ ಒನ್ ಅಲ್ಲಿ ಈ ಪಾಲಿಟಿ ಹೆಂಗ್ ಅಪ್ರೋಚ್ ಮಾಡಬೇಕು, ಹಿಸ್ಟ್ರಿ ಹೆಂಗ್ ಅಪ್ರೋಚ್ ಮಾಡಬೇಕು, ಜಿಯೋಗ್ರಫಿ ಹೆಂಗ್ ಅಪ್ರೋಚ್ ಮಾಡಬೇಕು, ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಇಂಡಿವಿಜುವಲ್ ಆಗಿ ಅದು ಹೆಂಗ್ ಅಪ್ರೋಚ್ ಮಾಡಬೇಕು. ಯಾಕಂದ್ರೆ ಒಂದೊಂದು ಸಬ್ಜೆಕ್ಟ್ ಇಂದ ಒಂದೊಂದು ಸಬ್ಜೆಕ್ಟ್ ಒಂದೊಂದು ರೀತಿ ಅಪ್ರೋಚ್ ಮಾಡಕ್ಕಿರುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ ನಮ್ ಕೆಲವೊಂದು ಸಬ್ಜೆಕ್ಟ್ ತುಂಬಾ ಹೈ ಈಲ್ಡಿಂಗ್ ಇರ್ತವೆ, ಅಂದ್ರೆ ನೀವು ಒಂಚೂರು ಆಪ್ಟಿಮಮ್ ಟೈಮ್ ಹಾಕಿದ್ರೆ ಮ್ಯಾಕ್ಸಿಮಮ್ ಔಟ್ಪುಟ್ ತೆಗಿಬಹುದು. ಇನ್ನೊಂದು ಸಬ್ಜೆಕ್ಟ್ ಇನ್ನೊಂದು ಕೆಲವೊಂದು ಸಬ್ಜೆಕ್ಟ್ ಇರ್ತವೆ, ನೀವು ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಅಲ್ಲಿ ಕ್ವಶನ್ಸ್ ತುಂಬಾ ರ್ಯಾಂಡಮ್ನೆಸ್ ಇರುತ್ತೆ, ಅಲ್ಲಿ ನಮ್ಗೆ ಗ್ಯಾರಂಟಿ ಇರಲ್ಲ. ಸೊ ಅದು ಹೆಂಗೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇವಾಗ ನಾನು ಬುಕ್ ಲಿಸ್ಟ್ ಬಗ್ಗೆ ಹೇಳೋದಾದ್ರೆ, ಬುಕ್ ಲಿಸ್ಟ್ ನಾನೀಗ ಇಲ್ಲಿ ನನಗೆ ಗೊತ್ತಿದ್ದಂಗೆ ನೀವು ಕನ್ನಡ ಮೀಡಿಯಂದಲ್ಲಿ ಕೆಲವರು ಓದ್ತಾ ಇರ್ತೀರಾ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇರ್ತೀರಾ. ಸೊ ನಾನು ಬುಕ್ ಲಿಸ್ಟ್ ನ ಎರಡಕ್ಕೂ ಸೈಮಲ್ಟೇನಿಯಸ್ ಆಗಿ ಹೇಳ್ತೀನಿ, ಕನ್ನಡಕ್ಕೂ ಹೇಳ್ತೀನಿ ಮತ್ತೆ ಇಂಗ್ಲಿಷ್ಗೂ ಹೇಳ್ತೀನಿ. ನೀವು ನೀವು ಕನ್ನಡ ಮೀಡಿಯಂ ಅಲ್ಲಿ ಹೋದ್ರೆ ಕನ್ನಡದ ಬುಕ್ಸ್ ಲಿಸ್ಟ್ ನೀವು ಅಡಾಪ್ಟ್ ಮಾಡ್ಕೊಳ್ಳಿ, ಇಂಗ್ಲಿಷ್ ಓದಿದ್ರೆ ಇಂಗ್ಲಿಷ್ ಅಲ್ಲಿ ಇಂಗ್ಲಿಷ್ ಬುಕ್ ಲಿಸ್ಟ್ ನ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಬುಕ್ ಲಿಸ್ಟ್ ಈಗ ಪಾಲಿಟಿಗೆ ಅಂತ ಬಂದ್ರೆ, ಪಾಲಿಟಿಗೆ ನಾನು ಓದಿದ್ದು ಲಕ್ಷ್ಮೀಕಾಂತ್.
ಮತ್ತೆ ನಾನು ಒಂದೇನು ಈ ಕ್ಲಾರಿಟಿ ಕೊಡಕ್ ಬರ್ತೀನಿ ಅಂದ್ರೆ, ನಾನು ಯು ಪಿ ಎಸ್ ಸಿ ಓದಿದ್ರಿಂದ ನಾನು ಮೆಜಾರಿಟಿ ಸೋರ್ಸ್ ನಾನು ಕನ್ನಡದಲ್ಲೇ, ಸಾರಿ, ಇಂಗ್ಲೀಷಲ್ಲೇ ಓದಿದ್ದೀನಿ. ಬಟ್ ನಾನು ಏನಂದ್ರೆ, ನಾನು ಸಾಕಷ್ಟು ನಮ್ಮ ಫ್ರೆಂಡ್ಸ್ ನಾನು ಕನ್ನಡ ಓದಿದ್ದು ಇದಾರೆ, ಕೆಲವೊಂದು ಬುಕ್ಸ್ ನಾನು ಕೂಡ ಸಜೆಸ್ಟ್ ಮಾಡಿದೀನಿ. ನಾನು ಆಗ್ಲೇ ಮತ್ತೆ ಈಗ ನಾನು ಆಗ್ಲೇ ಸರ್ ಹೇಳ್ದಂಗೆ ನಾನು ಈ ವರ್ಷ ಈಗ ಅದು ಯಾವುದು ಕಮ್ಯುನಿಕೇಶನ್ ಪೇಪರ್ ರಿಲೇಟೆಡ್ ಆಗಿ ನಮ್ದು ಈ ವರ್ಷ ಎಸ್ ಡಿ ಎ ಕ್ಲಿಯರ್ ಆಗಿತ್ತು. ಸೊ ಇದೆಲ್ಲದ್ರಿಂದ ಕನ್ನಡದಲ್ಲಿ ಸೋರ್ಸ್ ಹೆಂಗ್ ಓದ್ಬೇಕು, ಕನ್ನಡದ ಹೆಂಗ್ ಅಂತ ನನಗೆ ಐಡಿಯಾ ಇದೆ. ಬಟ್ ನಾನು ಸ್ವತಃ ಕಂಪ್ಲೀಟ್ ಆಗಿ ಕನ್ನಡ ನಾನು ಓದಿಲ್ಲ. ಸೊ ನೀವು ಯಾವ್ದು ಕನ್ವೀನಿಯಂಟ್ ಆಗುತ್ತೆ ಅದನ್ನ ಮಾಡ್ಬೇಕು. ಈ ಪಾಲಿಟಿಗೆ ನಾನು ಲಕ್ಷ್ಮೀಕಾಂತ್ ಓದಿದ್ದು. ಈ ಕನ್ನಡದಲ್ಲಿ ನಾನು ಗಂಗಾಧರ್ ಬುಕ್ ಕೇಳಿದೀನಿ ಕೇಳಿದೀನಿ ಯಾಕೆ ಸ್ವತಃ ನೋಡಿದೀನಿ. ಯಾಕಂದ್ರೆ ಸೇಮ್ ಈ ಪಾಲಿಟಿ ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ನೀವೇನಾದ್ರೂ ಮಾಡಿದ್ರೆ ಅದ್ ಹೆಂಗ್ ಬರ್ಬೋದು ಹಂಗೆ ಈ ಗಂಗಾಧರ ಬುಕ್ ಗಂಗಾಧರ ಬುಕ್ ಇದೆ, ಚೆನ್ನಾಗಿದೆ ಇದು. ನೀವು ಈ ಪಾಲಿಟಿಗೆ ಕಂಪ್ಲೀಟ್ ಆಗಿ ಇದನ್ನ ರಿಲೇ ಆಗ್ಬೋದು. ಇದು ಬಿಟ್ರೆ ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಇಂಗ್ಲಿಷ್ ಅಲ್ಲಿ ಓದಿದ್ರೆ ಲಕ್ಷ್ಮೀಕಾಂತ್ ಬಿಟ್ರೆ ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಅದೇ ರೀತಿ ಪಾಲಿಟಿ ಆಯ್ತಾ. ಹ್ಮ್ ಹಿಸ್ಟ್ರಿ ಅಂತ ಬಂದ್ರೆ ಹಿಸ್ಟ್ರಿ ಅಂತ ಬಂದ್ರೆ ನಾನು ಓದಿರೋದು ಹಿಸ್ಟ್ರಿಗೆ ಒಂದು. ಮತ್ತೆ ಹಿಸ್ಟ್ರಿಯಲ್ಲಿ ಇನ್ನೊಂದು ಏನಂದ್ರೆ ಹಿಸ್ಟ್ರಿ ತುಂಬಾ ಡೈನಮಿಕ್ ಟಾಪಿಕ್. ಇದನ್ನೊಂಚೂರು ನಾನು ಬ್ರೀಫ್ ಆಗಿ ಎಷ್ಟು ಹಿಸ್ಟ್ರಿಯಲ್ಲಿ ಎಷ್ಟು ಇದೆ ಅಂತ ಹೇಳ್ತೀನಿ. ಫಸ್ಟ್ ಇಲ್ಲಿ ಫಸ್ಟ್ ನಿಮ್ಗೆ ಏನು ಆನ್ಸೆಂಟ್ ಹಿಸ್ಟ್ರಿ ಅಂದ್ರೆ ancient history, medieval history, modern history, Karnataka history ಅಂತ ಟೋಟಲ್ ಇವು ನೀವು ನಾಲ್ಕು ರೀತಿಯಿಂದ ಹಿಸ್ಟ್ರಿನ ನೋಡ್ಬೋದು. ಇನ್ಕ್ಲೂಡಿಂಗ್ ಹಿಸ್ಟ್ರಿ ಜೊತೆ ಇಲ್ಲಿ ಆರ್ಟ್ ಅಂಡ್ ಕಲ್ಚರ್ ಸೇರಿಸ್ಕೊಳ್ಳಿ. ಆರ್ಟ್ ಅಂಡ್ ಕಲ್ಚರ್ ಸಪರೇಟ್ ಆಗಿ ಓದ್ಬೇಕಾಗಿಲ್ಲ. ಈ ಹಿಸ್ಟ್ರಿ ಹಿಸ್ಟ್ರಿಯಲ್ಲಿ ಆರ್ಟ್ ಅಂಡ್ ಕಲ್ಚರ್ ಓದ್ಕೋಬಹುದು. ಪ್ರಾಚೀನ ಇತಿಹಾಸ, ಮಧ್ಯಕಾಲೀನ, ಆಧುನಿಕ, ಕರ್ನಾಟಕ ಇತಿಹಾಸ. ಇದರಲ್ಲಿ ಆನ್ಸೆಂಟ್ ಹಿಸ್ಟ್ರಿಗೆ ನಾನ್ ಮಾಡಿದ್ದು ಒಂದು ಅರಿಯಂತ್ ಪಬ್ಲಿಕೇಶನ್ ಅಂತ ಬರುತ್ತೆ. ಇದು ಫಸ್ಟ್ ಇಂಗ್ಲಿಷ್ ಸೋರ್ಸ್ ಹೇಳ್ತಾ ಇದ್ದೀನಿ ನಾನು. ಇಂಗ್ಲಿಷ್ ಸೋರ್ಸ್ ಅಲ್ಲಿ ಅರಿಯಂತ್ ಪಬ್ಲಿಕೇಶನ್ ಯಾವುದೇ ಆನ್ಸೆಂಟ್ಗೆ ಅಥವಾ ಆನ್ಸೆಂಟ್ ಮೆಡಿವಲ್ ಹಿಸ್ಟ್ರಿಗೆ ಇವೆರಡಕ್ಕೂ ಕೂಡ ನಾನು ಇದೇ ಮಾಡಿದ್ದು. ಈ ಜನರಲ್ ನಾಲೆಡ್ಜ್ ಅಂತ ಬರುತ್ತೆ ಇದು ಅರಿಯಂತ್ ಪಬ್ಲಿಕೇಶನ್ ಜನರಲ್ ನಾಲೆಡ್ಜ್ ಅಂತ. ಮಾಡರ್ನ್ ಮಾಡರ್ನ್ ಹಿಸ್ಟ್ರಿಗೆ ನಾನು ಸ್ಪೆಕ್ಟ್ರಮ್ ಮಾಡಿರೋದು ಸ್ಪೆಕ್ಟ್ರಮ್ ಮಾಡಿರೋದು. ಕರ್ನಾಟಕ ಹಿಸ್ಟ್ರಿಗೆ ನಾನು ನಂದು ಯು ಪಿ ಎಸ್ ಸಿ ಕನ್ನಡ ಸಾಹಿತ್ಯನೇ ಇರೋದ್ರಿಂದ ನಾನು ಕರ್ನಾಟಕ ಹಿಸ್ಟ್ರಿಗೆ ಸ್ಪೆಸಿಫಿಕ್ ಆಗಿ ನಾನು ಈ ಸ್ಟೇಟ್ ಬುಕ್ ಯಾವುದು ಮಾಡಿಲ್ಲ. ಬಟ್ ನಮ್ಮ K P S C K P S C prelims ಇದ್ದಾಗ ನಾನು ನಮ್ಮ ಕೆ ಪಿ ಎಸ್ ಸಿ ಓದಿದ್ದೆ. ಸಾರಿ, ನಮ್ಮ ಕೆ ಪಿ ಎಸ್ ಸಿ ನಮ್ಮ ಕೆ ಪಿ ಎಸ್ ಸಿ ಓದಿದ್ದೆ. ಇದು ಕನ್ನಡ ಅಂತ ಬಂದ್ರೆ ಇದರಲ್ಲಿ ನಾನು ಇದು ಕನ್ನಡದಲ್ಲಿ ಸೋರ್ಸ್ ಹೇಳೋದಾದ್ರೆ ಆರ್ ಮಂಜುನಾಥ ಅಂತ ಬುಕ್ ಚೆನ್ನಾಗಿದೆ. ಆರ್ ಮಂಜುನಾಥ ತಗೋಬಹುದು ನೀವು. ಹ್ಮ್ ಮತ್ತೆ six to six to tenth state books six to tenth state books Kannada medium ಆದ್ರೆ ಕನ್ನಡ ಮೀಡಿಯಂಗೆ. ಅದೇ ಇಂಗ್ಲೀಷಲ್ಲಿ ಆದ್ರೆ ಇಲ್ಲೂ ಕೂಡ ನೀವು ಆರಿಂದ ಸಿಕ್ಸ್ ಟು ಟ್ವೆಲ್ತ್ ತನಕ ನೀವು ಎನ್ ಸಿ ಆರ್ ಟಿ ಓದಲೇಬೇಕು. N C R T N C R T ಇದ್ರ ಇದರಿಂದ ಓದಬೇಕು. ಹ್ಮ್ ಇಷ್ಟಾದ್ರೆ I think ಇಷ್ಟರಿಂದ ಇಷ್ಟರಿಂದ ನಾನು ಇಷ್ಟು ಇಷ್ಟು ನಾನು ನಾನು ಇದು ಮಾಡಿರೋದು. ಸೊ ಕನ್ನಡದ ಕನ್ನಡದಲ್ಲಿ ನೀವು ಕನ್ನಡದಲ್ಲಿ ಆದ್ರೆ ಆರ್ ಮಂಜುನಾಥ ಮಾಡ್ಬೋದು, ಅಥವಾ ಸಿಕ್ಸ್ ಟು ಟೆಂತ್ ತನ, ಅಥವಾ ಅಲ್ಲ, ಇದು ಇದಂತೂ ಕಂಪಲ್ಸರಿ, ಇದು ಸಿಕ್ಸ್ ಟು ಟೆಂತ್ ಮಾಡಲೇಬೇಕು. ಆರ್ ಮಂಜುನಾಥ ಚೆನ್ನಾಗಿದೆ. ಈ ಕರ್ನಾಟಕ ಹಿಸ್ಟ್ರಿ ಬಂದ್ರೆ ನಮ್ಮ ಕೆ ಪಿ ಎಸ್ ಸಿ ಚೆನ್ನಾಗಿದೆ. ಆಮೇಲೆ ಜಿಯೋಗ್ರಫಿ, ಜಿಯೋ ಆಗ್ಲೇ ಅಲ್ಲಿ ಆರ್ಟ್ ಅಂಡ್ ಕಲ್ಚರ್ ಅಂತ ಹೇಳಿದೆ, ಬಟ್ ಅದನ್ನು ಒಂಚೂರು ಮಿಸ್ ಮಿಸ್ ಮಾಡಿದೆ ನಾನು. ಆರ್ಟ್ ಅಂಡ್ ಕಲ್ಚರ್ ಆಕ್ಚುಲಿ ನಾನು ಮಾಡಿರೋದು ಅದು ಇಷ್ಟರಲ್ಲೇ ನಾನು ಕನ್ಸಿಡರ್ ಮಾಡ್ಕೊಳ್ಳೋದು. ಬಟ್ ಅದಕ್ಕೆ ನಾನು ಮಾಡಿರೋದು ಈ ನಿತಿನ್ ಸಿಂಗಾನಿ ಅಂತ ಬರುತ್ತೆ, ನಿತಿನ್ ಸಿಂಗಾನಿಯಾ. ಮತ್ತೆ ಈ ಇಂಟ್ರೊಡಕ್ಷನ್ ಟು ಫೈನ್ ಆರ್ಟ್ ಅಂತ ಬರುತ್ತೆ, N C R T introduction introduction to fine art ಅಂತ. ಇವೆರಡು ನಾನು ಮಾಡಿದ್ದು. ಕನ್ನಡದಲ್ಲಿ ನೀವು ಇದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಮಾಡಬೇಕಾಗಿಲ್ಲ, ನಮ್ಮ ಕೆ ಪಿ ಎಸ್ ಸಿ ಅಂತ ಏನಿದೆಯಲ್ಲ ಅದರಲ್ಲೇ ಇದು ಇದು ಕೂಡ ಕವರ್ ಆಗುತ್ತೆ ಆರ್ಟ್ ಅಂಡ್ ಕಲ್ಚರ್ಗೆ. ಸೊ ನೆಕ್ಸ್ಟ್ ಜಿಯೋಗ್ರಫಿ ಬಂದ್ರೆ, ಜಿಯೋಗ್ರಫಿಯಲ್ಲಿ ಇಂಗ್ಲೀಷ್ ಸೋರ್ಸ್ ನಾನು ಮಾಡಿದ್ದಾದ್ರೆ ನಾನು ಸಿಕ್ಸ್ ಟು ಟ್ವೆಲ್ತ್ ಅನ್ನ ಎನ್ ಸಿ ಆರ್ ಟಿ ಮಾಡಿದ್ದು. Six to twelfth six to twelfth N C R T. ಇದ್ರ ಜೊತೆಗೆ ಈ ಜಿ ಸಿ ಲಿಯಾಂಗ್ ಅಂತ, ಜಿ ಸಿ ಲಿಯಾಂಗ್. ಮತ್ತೆ ಜಿಯೋಗ್ರಫಿಗೆ ಮೇನ್ ಆಗಿ ಮ್ಯಾಪಿಂಗ್ ಅಂತ ಕಂಪಲ್ಸರಿ. ಇತ್ತೀಚೆಗೆ ಕ್ವಶನ್ ಪೇಪರ್ ಟ್ರೆಂಡ್ ಹೆಂಗಿದೆ ಅಂದ್ರೆ ಈ ಪ್ರತಿಯೊಂದು ಕೂಡ ಮ್ಯಾಪಿಂಗ್ ಮೆಜಾರಿಟಿ ಆಗ್ತಾ ಇದೆ, ಮ್ಯಾಪಿಂಗ್ ಕಂಪಲ್ಸರಿ. ನಾನು ಈ ಸ್ಟೂಡೆಂಟ್ ಅಟ್ಲಾಸ್ ಅಂತ ಬರುತ್ತೆ, ಮ್ಯಾಪಿಂಗ್ ಇದು ಮಾಡಿದ್ದು. ಕನ್ನಡದಲ್ಲಿ ಸೋರ್ಸ್ ಹೇಳೋದಾದ್ರೆ ಕನ್ನಡದಲ್ಲಿ ನಾನು ನೋಡಿದಂಗೆ ರಂಗನಾಥ್ ಬುಕ್ ನಾನು ಸ್ವತಃ ಓದಿದ್ದೀನಿ, ಬಟ್ ಏನಂದ್ರೆ ತುಂಬಾ ಬಲ್ಕಿ ಇದೆ ಅದು. ನಿಮಗೆ ಕಂಪ್ಲೀಟ್ ತರೋ ಇದು ಬೇಕಂದ್ರೆ ರಂಗನಾಥ್ ಮಾಡ್ಬೋದು. ಅಥವಾ ಇತ್ತೀಚೆಗೆ ನಾನು ನಮ್ಮ ಫ್ರೆಂಡ್ಸ್ ಕೇಳಿದಂಗೆ ಅವ್ರು ಹೇಳಿದ್ದು ನಾನು ಈ ಭೂಗೋಳ ಸಂಜೀವಿನಿ ಅಂತ, ಬಟ್ ಈ ಬುಕ್ ನಾನು ಓದಿಲ್ಲ. ನಿಮಗೆ ಕಂಫರ್ಟ್ ಅಂತ ಅನ್ಸ್ತು, ಲ್ಯಾಂಗ್ವೇಜ್ ಸಿಂಪಲ್ ಇತ್ತಂದ್ರೆ ಭೂಗೋಳ ಸಂಜೀವಿನಿ ತಗೋಬಹುದು. ಈಗ I think Bhandari Math sir ಅನ್ಸುತ್ತೆ ಇಷ್ಟು. ಮತ್ತೆ ಈ ಸಿಕ್ಸ್ ಟು ಟೆಂತ್ ಏನ್ ಬುಕ್ಸ್ ಇದಾವಲ್ಲ ಅದು ಕೂಡ ಕಂಪಲ್ಸರಿ ಬೇಕಿತ್ತು. ಸಿಕ್ಸ್ ಟು ಟೆಂತ್ ಜಿಯೋಗ್ರಫಿ ಪಾರ್ಟ್ ಇದೆಯಲ್ಲ, ಈ ಕಾಂಟಿನೆಂಟ್ಸ್ ಎಲ್ಲ ಪ್ರತಿಯೊಂದು ಕೂಡ ಅದರಲ್ಲಿ ಕವರ್ ಆಗುತ್ತೆ, ಬೇಕಾಗುತ್ತೆ. ಹ್ಮ್ ಹಾ ಇದಕ್ಕೂ ಕೂಡ ಮ್ಯಾಪಿಂಗ್ ಮಸ್ಟ್. ಮ್ಯಾಪಿಂಗ್ ಇಲ್ಲದೆ ಯಾವ ಎಕ್ಸಾಮ್ ಇಲ್ಲ, ಮ್ಯಾಪಿಂಗ್ ಕಂಪಲ್ಸರಿ ಮಾಡಲೇಬೇಕು. I think ಇಷ್ಟಾದ್ರೆ ಜಿಯೋಗ್ರಫಿಗೆ ಮುಗೀತು. ಇಂಗ್ಲೀಷ್ಗೆ ನಾನು ಇನ್ನೊಂದೇನಂದ್ರೆ ಈ ಅರಿಯಂತ್ ಪಬ್ಲಿಕೇಶನ್ ಕೂಡ ಮಾಡಿದ್ದೆ ಇಂಗ್ಲೀಷ್ಗೆ. ಇಂಗ್ಲೀಷಲ್ಲಿ ಅರಿಯಂತ್ ಪಬ್ಲಿಕೇಶನ್, ಅದು G K Arihant public publication ಅವ್ರದ್ದು ಜಿ ಕೆ ಜನರಲ್ ನಾಲೆಜ್ ಅಂತ ಬರುತ್ತೆ ಅದು ಬುಕ್. ಇದು ನಾನು ಇಂಗ್ಲೀಷ್ ಇಂಗ್ಲೀಷ್ ಅಲ್ಲಿ ಆದ್ರೆ ಇದೊಂದು ಎಕ್ಸ್ಟ್ರಾ ಮಾಡಿದ್ದು ನಾನು. ಇಷ್ಟಾದ್ರೆ ಜಿಯೋಗ್ರಫಿ ಸೋರ್ಸ್ ಮುಗೀತು. ಆಮೇಲೆ ಎಕನಾಮಿಗೆ, ಎಕಾನಮಿ ನಾ ಈ ಸ್ಟಾಟಿಕ್ ಸಬ್ಜೆಕ್ಟ್ ಅಲ್ಲಿ ಪಿ ಎಸ್ I ಅಂತ ನಾನು ಏನಾದ್ರೂ ಕಡಿಮೆ ಅಂತ ಅಲ್ಲಿ ನಾನು ಪ್ರಯಾರಿಟಿ ಕೊಟ್ಟರೆ ಅದು ಎಕಾನಮಿಗೆ. ಯಾಕಂದ್ರೆ ಸ್ಟೇಟ್ ರಿಲೇಟೆಡ್ ಆಗಿ ನಾನು ಇಲ್ಲಿ ನೋಡಿದಂಗೆ ಎಕಾನಮಿಗೆ ಅಷ್ಟು ಅಷ್ಟು ಸ್ಕೋಪ್ ಇಲ್ಲ. ನಾನು ಈ U P S C English ಅಲ್ಲಿ ಸೋರ್ಸ್ ಅಂತ ಬಂದ್ರೆ ನಾವು ವಿವೇಕ್ ಸಿಂಗ್ ಮಾಡಿದ್ದು.
ವಿವೇಕ್ ಸಿಂಗ್. ಕನ್ನಡದಲ್ಲಿ ಅಂದ್ರೆ ಈ ಗರಣಿ ಎನ್ ಕೃಷ್ಣಮೂರ್ತಿ ಅಂತ, ಗರಣಿ ಎನ್ ಕೃಷ್ಣಮೂರ್ತಿ ಅಂತ ಚೆನ್ನಾಗಿದೆ ಬುಕ್. ನಾನು ಸ್ವತಃ ನೋಡಿದ್ದೀನಿ ಬುಕ್ನ. ಈಗ ನೀವು ಬೇಸಿಕ್ಸ್ ಅರ್ಥ ಆಗ್ಬೇಕಂದ್ರೆ ಇದು ಮಾಡ್ಬೋದು. ಮತ್ತೆ ಈಗ ನೀವು ಪಿ ಎಸ್ ಐ ಅಂತ ಬಂದ್ರೆ ಈ ಎಕನಾಮಿಕ್ ಅಷ್ಟು ಮಹತ್ವ ಕೊಡೋದೇನು ಬೇಕಾಗಿಲ್ಲ. ಜಸ್ಟ್ ಬೇಸಿಕ್ಸ್ ಇವು ಎರಡು ಬುಕ್ ಇಂದ ಓದ್ಕೊಳ್ಳಿ. ಇಂಗ್ಲೀಷ್ ಅಲ್ಲಿ ಆದ್ರೆ ವಿವೇಕ್ ಸಿಂಗ್ ಇಂದ, ಅಥವಾ ನಿಮ್ಗೆ ಯಾವ್ದು ಲ್ಯಾಂಗ್ವೇಜ್ ಸಿಂಪಲ್ ಅನ್ಸುತ್ತೆ ಅದರಿಂದ. ಕನ್ನಡದಲ್ಲಿ ಆದ್ರೆ ಗರಣಿ ಎನ್ ಕೃಷ್ಣಮೂರ್ತಿ ಅದರಿಂದ. ಮೇಜರ್ ಆಗಿ ಕರೆಂಟ್ ಅಫೇರ್ಸ್ ಅಲ್ಲಿ ಏನ್ ಬರುತ್ತೆ, ಈ ಬಜೆಟ್ ಎಕನಾಮಿಕ್ಸ್ ಅಲ್ಲಿ ಏನ್ ಬರುತ್ತಲ್ಲ ಅದರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಈ ಸ್ಕೀಮ್ಗಳೆಲ್ಲ ಕೆಲವೊಂದ್ಸರಿ ಏನು ಕನ್ಸಿಡರ್ ಆಗುತ್ತೆ ಅಂದ್ರೆ ಎಕನಾಮಿ ಅಂತಾನೆ ಕನ್ಸಿಡರ್ ಆಗುತ್ತೆ. ಸೊ ಇದು ಎಕನಾಮಿಗೆ ನಾನು ಅಷ್ಟು ಪ್ರಯಾರಿಟಿ ಅಂತ ಕೊಟ್ಟಿಲ್ಲ. ಸೊ ನೀವು ಡಿಪೆಂಡ್ಸ್ ನಿಮ್ ನಿಮ್ ಇದು ಸ್ಟ್ರೆಂತ್ ನೋಡ್ಕೊಂಡು ಇದು ಮಾಡಿ. Next science and tech. Science and tech ಅಂದ್ರೆ ಇಲ್ಲಿ ಎರಡು ಪಾರ್ಟ್ ಬರುತ್ತೆ. ಮತ್ತೆ ಒಂದು ಬೇಸಿಕ್ ಸೈನ್ಸ್, ಇನ್ನೊಂದು ಹೇಳ್ದಂಗೆ ಟೆಕ್ನಾಲಜಿ ಪಾರ್ಟ್. ಈ ಬೇಸಿಕ್ ಸೈನ್ಸ್ಗೆ ನಾನ್ ಮಾಡಿರೋದು ಈ ಅರಿಯಂತ್ ಪಬ್ಲಿಕೇಶನ್ ಇಂಗ್ಲಿಷ್ ಸೋರ್ಸ್, ಅಲ್ಲಿ ಅವ್ರು ಬೇಸಿಕ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ಕನ್ನಡದಲ್ಲಿ ಆದ್ರೆ ಈ ಯಾವುದು ನಾನ್ ಕೇಳ್ದಂಗೆ ಈ ನಿತ್ಯ ಜೀವನದಲ್ಲಿ ವಿಜ್ಞಾನ, ನಿತ್ಯ ಜೀವನದಲ್ಲಿ ವಿಜ್ಞಾನ ಅಂತ ಹೇಳ್ಬಿಟ್ಟು ಇವ್ರು ಇನ್ಸ್ಟಿಟ್ಯೂಟ್ ನೋಟ್ಸ್ ಬುಕ್ ಅನ್ಸುತ್ತೆ ಅದು, ನಿತ್ಯ ಜೀವನದಲ್ಲಿ ವಿಜ್ಞಾನ. ಅಥವಾ ಅದ್ ಬಿಟ್ರೆ ಈಗ ಯಾವ್ದು ಇನ್ನೊಂದು ಫೈವ್ ಜಿ ಸೈನ್ಸ್ ಅಂತಾರೆ. ಒಟ್ಟಿನಲ್ಲಿ ಒಂದು ಈ ಬೇಸಿಕ್ ಸೈನ್ಸ್ ಕವರ್ ಆಗ್ಲಿಕ್ಕೆ ಯಾವ್ದಾದ್ರು ಒಂದು ಸೋರ್ಸ್ ಮಾಡಿ, ಒಂದ್ ಸೋರ್ಸ್ ಮಾಡಿದ್ರೆ ಸಾಕು. ಈ ಟೆಕ್ನಾಲಜಿ ಪಾರ್ಟ್ ಅಂತ ಬಂದ್ರೆ ಇದಕ್ಕೆ ಸಪರೇಟ್ ಆಗಿ ನೀವು ಯಾವುದೇ ಬುಕ್ ಓದ್ಬೇಕಾಗಿಲ್ಲ. ಟೆಕ್ನಾಲಜಿ ಪಾರ್ಟ್ ಅಂತ ಬಂದ್ರೆ ಈ ಕರೆಂಟ್ ಅಫೇರ್ಸ್ ಅಲ್ಲಿ ಏನಿರುತ್ತಲ್ಲ, ಈ news paper news news paper magazine ಅಲ್ಲಿ ಏನಿರುತ್ತಲ್ಲ ಅದ್ರಲ್ಲಿ ಬರೋ ತರ ಓದಿದ್ರೆ ಸಾಕು. ಈ ಟೆಕ್ನಾಲಜಿ ಪಾರ್ಟ್ ಅಂತ ಬಂದ್ರೆ ಈ ನ್ಯೂಸ್ ಪೇಪರ್ ಯಾವ್ದು ಓದ್ಬೇಕು, ಕನ್ನಡದಲ್ಲಿ ಯಾವ್ದು ಓದ್ಬೇಕು, ಇಂಗ್ಲೀಷ್ ಅಲ್ಲಿ ಯಾವ್ದು ಓದ್ಬೇಕು ಅಂತ ಹೇಳ್ತೀನಿ. ಮ್ಯಾಗಝಿನ್ ಕೂಡ ಅಷ್ಟೇ, ನಾನು ನಾನು ಯಾವ್ದು ಫಾಲೋ ಮಾಡಿದ್ದೆ, ಮತ್ತೆ ನಾನು ಕನ್ನಡದಲ್ಲಿ ಆದ್ರೆ ಕನ್ನಡದಲ್ಲಿ ಕೆ ಪಿ ಎಸ್ ಸಿ ಮಾಡ್ಬೇಕಾದ್ರೆ ಯಾವ್ದು ಫಾಲೋ ಮಾಡಿದ್ದೆ ಅದು ಎರಡು ಹೇಳ್ತೀನಿ. ನೆಕ್ಸ್ಟ್ ನಾನು ಇದು ಬಂದಾಗ ಹೇಳ್ತೀನಿ ಯಾವ್ದಂತ. ಅಥವಾ ಈಗ ನಾನು ಈಗ ಇಲ್ಲೇ ಹೇಳ್ಬಿಡೋದಾದ್ರೆ ಈ ನ್ಯೂಸ್ ಪೇಪರ್ ಕನ್ನಡದಲ್ಲಿ ಪ್ರಜಾವಾಣಿ ಚೆನ್ನಾಗಿದೆ, ಪ್ರಜಾವಾಣಿ ಮಾಡಿ ಕನ್ನಡದಲ್ಲಿ. ಇಂಗ್ಲೀಷ್ ಅಲ್ಲಾದ್ರೆ the Hindu, the Indian Express ಚೆನ್ನಾಗಿದೆ, ಬಟ್ ಅದು ಈಗ ಇಲ್ಲಿ ಇಲ್ಲಿ ಇದು ಅವೈಲೇಬಲ್ ಇಲ್ಲ ಅದು. ಇಂಗ್ಲೀಷ್ ಅಲ್ಲಿ ಆದ್ರೆ ಹಿಂದೂ. ಮ್ಯಾಗಝಿನ್ ಬಂದ್ರೆ ಇಂಗ್ಲೀಷ್ ಅಲ್ಲಿ ಆದ್ರೆ ವಿಷನ್ ವಿಷನ್ ಮಾಡಿದ್ ನಾನು, vision U P S C ಅಂತ ಬಂದಾಗ. ಬಟ್ ನಾನು ಇತ್ತೀಚೆಗೆ ಕೆ ಎಸ್ ಏನ್ ಪ್ರಿಲಿಮ್ಸ್ ಹೋಗ್ಬೇಕಾದ್ರೆ ನಾನು ಈ ಕೇರ್ ಇಂಡಿಯಾ ಅಂತ, ಕೇರ್ ಕೆ ಇದು ಯಾವುದು ಸ್ಪರ್ಧಾ, ಕನ್ನಡದಲ್ಲಿ ಇದನ್ನ ಸ್ಪರ್ಧಾ ಅರಿವು ಅಂತ ಕರೀತಾರೆ. ಈ ಕನ್ನಡ ಮತ್ತೆ ಇಂಗ್ಲಿಷ್ ಸ್ಪರ್ಧಾ ಅರಿವು, ಇದು ಎರಡು ಸೇಮ್ ಪಬ್ಲಿಕೇಶನ್. ಇದು ಇದು ಇಂಗ್ಲೀಷ್ ಅಲ್ಲಿ ಇರುತ್ತೆ, ಕನ್ನಡದಲ್ಲಿ ಇರುತ್ತೆ. ಇದು ತುಂಬಾ ಕಾಂಪ್ರಿಹೆನ್ಸಿವ್ ಆಗಿದೆ, ಚೆನ್ನಾಗಿದೆ. ನಾನು ಇತ್ತೀಚೆಗೆ ಪ್ರತಿ ಕೆ ಎಸ್ ಪ್ರಿಲಿಮ್ಸ್ ಹೋಗ್ಬೇಕಾದ್ರೆ ನಾನು ನಾಲ್ಕೈದು ತಿಂಗಳು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ ಇದು ಫಾಲೋ ಮಾಡಿದ್ದೀನಿ ನಾನು. ಸೊ ಮ್ಯಾಗಝಿನ್ ಅಂತ ಬಂದ್ರೆ ಇದು ಚೆನ್ನಾಗಿದೆ, ಇದ್ರಲ್ಲಿ ಆಗುತ್ತೆ. ಇಲ್ಲಿ ಸೈನ್ಸ್ ಅಂಡ್ ಟೆಕ್ ಬಂದಿದ್ರೆ ನಂಗೆ ಎನ್ವೈರ್ಮೆಂಟ್ ಒಂದು ಇಲ್ಲೇ ಸೇರಿಸ್ತೀನಿ. ಯಾಕಂದ್ರೆ ಎನ್ವೈರ್ಮೆಂಟ್ ಕೂಡ ನೀವು ಬೇಸಿಕ್ ಎನ್ವೈರ್ಮೆಂಟ್ ಗೆ ನೀವು ಇದ್ಯಾರು P V Bhyrappa sir book ಚೆನ್ನಾಗಿದೆ, P V Bhyrappa ಪಿ ವಿ ಭೈರಪ್ಪ ಭೈರಪ್ಪ ಸರ್ದು. ಹ್ಮ್ ಇಲ್ಲಿ ಇದು ಬೇಸಿಕ್ ಎನ್ವೈರ್ಮೆಂಟ್ ಅಂತ ಬಂದ್ರೆ, ನಾನು ಇಂಗ್ಲೀಷಲ್ಲಿ ಆದ್ರೆ ನಾನು ಆಕ್ಚುಲಿ ಶಂಕರ್ I S ಒಂದು ಅವ್ರ ಬುಕ್ ಇದೆ ಎನ್ವೈರ್ಮೆಂಟ್ಗೆ, ಶಂಕರ್ I S ಅಂತ I S ಅವ್ರದ್ದೇ ಬುಕ್, ಅದು ಮಾಡಿದ್ ನಾನು. ಇದು ಇದು ಸೇಮ್ ಅಷ್ಟೇ. ಈ ಮ್ಯಾಗಝಿನ್ಗಳು ಪೇಪರ್ಗಳು ಏನು ಎನ್ವೈರ್ಮೆಂಟ್ ಏನು ರಿಲೇಟೆಡ್ ಏನಿದ್ರು ಕೂಡ ಇದರಲ್ಲೇ ಕವರ್ ಆಗುತ್ತೆ ನೋಡಿ. ಈ ಮ್ಯಾಗಝೀನು ಯಾವುದು ಕೇರ್ ಕೇರ್ ಅಥವಾ ವಿಷನ್, ಅಲ್ಲಿ ಸ್ಪರ್ಧಾ ಅರಿವು, ಪ್ರಜಾವಾಣಿ, the Hindu, ಇಷ್ಟರಲ್ಲಿ ಇವೆರಡು ಸಬ್ಜೆಕ್ಟ್ ನೀವು ಕಾಂಪ್ರಿಹೆನ್ಸಿವ್ ಕವರ್ ಮಾಡ್ಕೋಬಹುದು. ಇವೆರಡು ಸಬ್ಜೆಕ್ಟ್ ಜೊತೆ ಈ ಕರೆಂಟ್ ಅಫೇರ್ಸ್ ಅಂದ್ರೆ ಈ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಮತ್ತೆ ಈಗ ಏನೇ ದಿನನಿತ್ಯ ಆಗುವ ಯಾವುದು ಅಂತಾರಾಷ್ಟ್ರೀಯ ಸಂಬಂಧಗಳು, ಇಂಟರ್ನ್ಯಾಷನಲ್ ರಿಲೇಷನ್ಸ್, ಇವು ಪ್ರತಿಯೊಂದು ಏನೇ ಬಂದ್ರು ಕೂಡ ಇದರಲ್ಲಿ ನ್ಯೂಸ್ ಪೇಪರ್ ಇಂದಾನೆ ಕವರ್ ಆಗುತ್ತೆ. ಅದಕ್ಕೆ ನ್ಯೂಸ್ ಪೇಪರ್ ಅಂದ್ರೆ ಕರೆಂಟ್ ಅಫೇರ್ಸ್ ಹೆಂಗಂದ್ರೆ ಹೋಲ್ ಹೋಲಿಸ್ಟಿಕ್ ಆಗಿ ಎರಡರಿಂದ ಮೂರು ಅಥವಾ ಮೂರ್ ನಾಲ್ಕು ಸಬ್ಜೆಕ್ಟ್ ಕವರ್ ಆಗ್ತವೆ. ಸೊ ನೀವು ನ್ಯೂಸ್ ಪೇಪರ್ಗೆ ನಾನು ನಾನು ನಿಮ್ಗೆ ಡೈಲಿ ಸ್ಕೆಡ್ಯೂಲ್ ಕೊಡ್ಬೇಕಾದ್ರೆ ಹೇಳ್ತೀನಿ ನ್ಯೂಸ್ ಪೇಪರ್ ಎಷ್ಟು ಮಹತ್ವ ಮತ್ತೆ ಅದಕ್ಕೆ ಎಷ್ಟು ಟೈಮ್ ನೀವು ಡೆಡಿಕೇಟ್ ಮಾಡ್ಬೇಕು ಡೈಲಿ ಅಂತ. ಹ್ಮ್ ಇಷ್ಟಾದ್ರೆ ಆಯ್ತು. ಈಗ ಈ ಕರೆಂಟ್ ಅಫೇರ್ಸ್ ಪಾರ್ಟ್ ಇನ್ನೊಂಚೂರು ಆಡ್ ಮಾಡೋದಾದ್ರೆ, ಇಲ್ಲಿ ನಾನು ಕೆಲವೊಂದು ಈಗ ಯೂಟ್ಯೂಬ್ ಚಾನಲ್ಗಳು ಫಾಲೋ ಮಾಡಿದ್ದೆ ಕರೆಂಟ್ ಅಫೇರ್ಸ್ ಅಂತ. ಅದ್ರ ಜೊತೆಗೆ ಈಗ ನ್ಯೂಸ್ ಪೇಪರು ಯಾವುದು ಮ್ಯಾಗಝಿನ್ಗಳ ಜೊತೆಗೆ ನಾನು ದ ಯಾವುದು ನ್ಯೂಸ್ ಪೇಪರ್ ಅನಾಲಿಸಿಸ್ಗೆ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಇದು ಫಾಲೋ ಮಾಡ್ತಿದ್ದೆ. ಬಟ್ ನಿಮಗೆ ಅದು ಎಷ್ಟರ ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ. ಈ ಜಿ ಕೆ ಟುಡೇ ಚೆನ್ನಾಗಿದೆ. ಜಿ ಕೆ ಟುಡೇ ನಾನು ಕಾಂಪ್ರಿಹೆನ್ಸಿವ್ ಅಂದ್ರೆ ಕವರ್ ಮಾಡಿದ್ದೆ, ಆಲ್ಮೋಸ್ಟ್ ಒಂದು ವರ್ಷ ಕವರ್ ಮಾಡಿದ್ದೆ ಈ P S I notification exam ನಡೆಸ್ತಾರೆ ಅನ್ನೋದಕ್ಕಿಂತ ಮುಂಚೆ. ಅದು ಬಿಟ್ರೆ ಈಗ ಇದು ಇದು ಆಕ್ಚುಲಿ ಇಂಗ್ಲೀಷಲ್ಲೇ ಇರೋದು, ಬಟ್ ಇದು ನೀವು ಈಗೆಲ್ಲ ಟ್ರಾನ್ಸ್ಲೇಟ್ ಮಾಡಿ ಕೆಲವು ಏನ್ ಮಾಡ್ತಾರೆ ಅಂದ್ರೆ ಈಗ ಇದು ಮಾಡಿ ಕಂಪೈಲೇಷನ್ ಮಾಡಿಬಿಟ್ಟು ಅದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಕನ್ನಡದಲ್ಲಿ ಪ್ರಿಂಟ್ ಔಟ್ ತಗೋತಾರೆ. ನಿಮಗೆ ಇಂಗ್ಲೀಷ್ ಕಂಪ್ಲೀಟ್ ಏನು ಗೊತ್ತಿಲ್ಲ, ಇದು ಆಗಿಲ್ಲ ಅಂದ್ರೆ ನೀವು ಅದನ್ನ ಕನ್ನಡದಲ್ಲಿ ಕಂಪೈಲೇಷನ್ ಟ್ರಾನ್ಸ್ಲೇಟ್ ಇದ್ದದ್ದು ಸಿಗ್ತವೆ, ಈ ಇದರಲ್ಲಿ ಸಿಗ್ತವೆ, ಪಬ್ಲಿಕೇಶನ್ ಇವು ಬುಕ್ ಬುಕ್ ಸ್ಟಾಲ್ ಸಿಗ್ತವೆ, ಇದನ್ನ ಇದು ಮಾಡ್ಬೋದು. ಅಥವಾ ನೀವು ಹೆಂಗ್ ಪೇಪರ್ ಒನ್ ಅಲ್ಲಿ ಟ್ರಾನ್ಸ್ಲೇಷನ್ ಇರುತ್ತೆ, ಸೊ ಇಂಗ್ಲೀಷ್ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ನಾನು ಎಲ್ಲ ಪ್ರಜಾವಾಣಿ, ಸ್ಪರ್ಧಾ ಅರಿವು ಅದೆಲ್ಲ ಕನ್ನಡದಲ್ಲಿ ಓದಿರ್ತೀನಿ, ಇದೊಂದು ಇಂಗ್ಲೀಷ್ ಅಲ್ಲಿ ಇದ್ರೆ ತೊಂದರೆ ಇಲ್ಲ ಅಂದ್ರೆ ಡೈಲಿ ಇವ್ರದ್ದು ten to sorry fifteen to twenty minutes video ಇರುತ್ತೆ. ಇದನ್ನ ನೀವು ನೀವು ಅಲ್ಲೇ ಇಂಗ್ಲೀಷ್ ಅಲ್ಲೇ ನೋಡ್ಬೋದು, ನಿಮ್ಗೆ ಇಂಗ್ಲೀಷ್ ವೆಕಾಬ್ಯುಲರಿನ ಇಂಪ್ರೂವ್ ಆಗುತ್ತೆ, ಜೊತೆಗೆ ನಾಲೆಡ್ಜ್ ಗೇನ್ ಆಗುತ್ತೆ. ಇದು ಜಿ ಕೆ ಟುಡೇ ಒಂದು ಮಾಡಿದ್ದು. ಮತ್ತೆ ಯಾವುದು ನ್ಯೂಸ್ ಅನಾಲಿಸಿಸ್ ಅಂತ ಹೇಳಿದೆ, the Hindu ಪೇಪರ್ದು ನಾನು ನ್ಯೂಸ್ ಪೇಪರ್ದು ಅನಾಲಿಸಿಸ್ ಯಾವುದು ವಾಜಿರಾಮ್ ಅಂಡ್ ರವಿದು ನಾನು ಅದು ಮಾಡಿದ್ದೆ. ಇದು ನಿಮಗೆ ಇಂಗ್ಲೀಷ್ ಮೀಡಿಯಂ ಓದೋರಿಗೆ I think help ಆಗ್ಬೋದು, ಬಟ್ ಮಾಡೋಕ್ಕಾಗುತ್ತೆ ಇಲ್ಲ ನಿಮ್ಗೆ ಬಿಟ್ಟಿದ್ದು. ನಾನು ಇದು ಇದನ್ನು ಮಾಡಿದ್ದೆ ಅವಾಗಿಂದ. ಸೊ ಇಷ್ಟಾದ್ರೆ ಕರೆಂಟ್ ಅಫೇರ್ಸ್ ಪಾರ್ಟ್ ಮುಗೀತು. ಸೊ ಫ್ರೆಂಡ್ಸ್, ನಾನು ನಾನೀಗ ಈ ಇದರಲ್ಲಿ ಎಕ್ಸಾಮ್ ಏನು, ಎಕ್ಸಾಮ್ ಎಕ್ಸಾಮ್ ಪ್ಯಾಟರ್ನ್ ಏನು, ಅದು ಹೆಂಗಿರುತ್ತೆ, ಬುಕ್ ಲಿಸ್ಟ್ ಹೇಳಿದ್ದೀನಿ. ಸೊ ನಾನು ಮುಂದೆ ನಿಮಗೆ ಮುಂದೆ ಮುಂದೆ ಬರುವ ದಿನಗಳಲ್ಲಿ ನಾನು ಏನ್ ಮಾಡ್ಬೇಕಂತ ಅಂದ್ರೆ ಈ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಅದಕ್ಕೆ ಎಷ್ಟು ಪ್ರಯಾರಿಟಿ ಕೊಡಬೇಕು, ಎಷ್ಟು ಇದು ಮಾಡ್ಬೇಕು, ಅದಕ್ಕೆ ಹೆಂಗ್ ವೇಟೇಜ್ ಇದು ಮಾಡ್ಬೇಕು ಅನ್ನೋದನ್ನ ನಾನು ಮುಂದಿನ ಸೆಷನ್ ಅಲ್ಲಿ ಹೇಳ್ತೀನಿ. ಸೊ ಈ ಈ ಒಂದು ಸೆಷನ್ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲಿಂದ ನೀವು ಎಲ್ಲಿ ರೂರಲ್ ರೂರಲ್ ಅಲ್ಲಿ ಇರ್ತೀರಾ, ಎಲ್ಲೋ ಇದು ಇರ್ತೀರಾ, ಏನೋ ಊರ್ ಹಳ್ಳಿ ಕಡೆ ಇರ್ತೀರಾ, ಅಲ್ಲಿ ನಿಮ್ಗೆ ಏನು ಆಕ್ಸೆಸ್ ಮಾಡಕ್ ಆಗ್ತಿರಲ್ಲ ಅಂತ ಇದ್ರಲ್ಲಿ ನೀವೇನ್ ಮಾಡ್ಬೋದಂದ್ರೆ, ಇದು ಫ್ರೀ ಆಗಿ ಯೂಟ್ಯೂಬ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಸರ್ ಹೇಳಿದಾರೆ ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿರುತ್ತೆ, ಯೂಟ್ಯೂಬ್ ಅಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದಾರೆ. ಸೊ ಅದಕ್ಕಾಗಿ ನಮ್ಮ ಉದ್ದೇಶ ಏನಂದ್ರೆ, ಈಗ ಎಲ್ಲಿ ನೀವು ರೂರಲ್ ಏರಿಯಾದಲ್ಲಿ ಇರ್ತೀರಾ ಅಲ್ಲೇ ಕುತ್ಕೊಂಡು ಇದನ್ನ ಆಕ್ಸೆಸ್ ಮಾಡಿ ಕಂಪ್ಲೀಟ್ ನಿಮ್ಗೆ ಏನು ಒಂದು ಗೈಡೆನ್ಸ್, ನಿಮ್ಗೆ ಹೆಂಗ್ complete P S I exam ಹೆಂಗ್ ಅಪ್ರೋಚ್ ಮಾಡ್ಬೇಕಂತ ನಾವು ಬರೋ ದಿನಗಳಲ್ಲಿ ಹೇಳ್ತೀವಿ. ಸೊ ಇವತ್ತಿನ ಸೆಷನ್ಗೆ ನಾನು ಇಷ್ಟು ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಹೇಳಿದೀನಿ ಮತ್ತೆ ಬುಕ್ ಲಿಸ್ಟ್ ಹೇಳಿದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತೆ ನಾನು ಏನು ಇದು ಮಾಡಿದ್ದೆ, ನಾನು ಕಂಪ್ಲೀಟ್ ಬುಕ್ ಲಿಸ್ಟ್ ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ನನ್ನ ಸ್ಟ್ರಾಟಜಿ ನಾನು ಈಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೀವೇನೇ ಇದ್ರೂ ಅಲ್ಲಿ ಕಮೆಂಟ್ ಮಾಡಿ. ಹ್ಮ್, ಮತ್ತೆ ಮುಂದಿನ ಮುಂದಿನ ಸೆಷನ್ ಅಲ್ಲಿ ನಾನು ಮತ್ತೆ ನಿಮಗೆ ಸಿಗ್ತೇನೆ. ಧನ್ಯವಾದಗಳು.